Hi, hello, welcome back to Shreesha Family YouTube channel. ಇವತ್ತು ನಾನು ಈಸಿಯಾಗಿ ಒಂದು 100 ಜನರಿಗೆ ಸೀರವನ್ನು ಮಾಡೋದು ಹೇಗೆ ಅಂತ ಹೇಳಿಕೊಡ್ತಿದ್ದೇನೆ. ನೋಡಿ, 1 ಕೆಜಿಯಷ್ಟು ರವೆ ಸಜ್ಜಿಗೆ ತಗೊಂಡಿದ್ದೇನೆ. ಆಮೇಲೆ 2.5 ಕೆಜಿ ಸಕ್ಕರೆ ತಗೊಂಡಿದ್ದೇನೆ. ನೆಕ್ಸ್ಟ್ ಎಸೆನ್ಸ್ ತಗೊಂಡಿದ್ದೇನೆ, ಪೈನಾಪಲ್ ಎಸೆನ್ಸ್ ತಗೊಂಡಿದ್ದೇನೆ, ಅದರೊಂದು ಫ್ಲೇವರ್ ಇರಲಿ ಅಂತೇಳಿ. ಕಾಲು ಕೆ ಜಿಯಷ್ಟು ಕ್ಯಾಶ್ಯೂ ತಗೊಂಡಿದ್ದೇನೆ. ನೆಕ್ಸ್ಟ್ ಅರ್ಧ ಲೀಟರ್ನಷ್ಟು ತುಪ್ಪ ತಗೊಂಡಿದ್ದೇನೆ. ಕಾಲು ಕೆ ಜಿಯಷ್ಟು ಒಣದ್ರಾಕ್ಷಿಯನ್ನು ತಗೊಂಡಿದ್ದೇನೆ. ಇಷ್ಟು ಐಟಮ್ ಇದ್ದರೆ ಸಾಕು, ನಮಗೆ ಪರ್ಫೆಕ್ಟ್ ಆಗಿರುವಂತಹ ಸೀರಾ ರೆಡಿ ಆಗ್ತದೆ. ಇದನ್ನು 100 ಜನರಿಗೆ ಸೇರ್ಕೊಂಡ್ಬಿಟ್ಟು ಮಾಡಿದ್ದು ನಾನು. ಅದೇ ರೀತಿಯಾಗಿ ಫುಡ್ ಕಲರಿಗೆ ನಾನು ಯೆಲ್ಲೋ ಕಲರ್ ತಗೊಂಡಿದ್ದೇನೆ, ಲೆಮನ್ ಯೆಲ್ಲೋ ಕಲರ್ ತಗೊಂಡಿದ್ದೇನೆ. ಫುಡ್ ಕಲರ್ ಹಾಕಲಿಲ್ಲ ಅಂತ ಹೇಳಿದರೆ ಆ ಒಂದು ಸೀರಾದ ಒಂದು ಗೆಟಪ್ ಇರುವುದಿಲ್ಲ. ಸೊ ಹಾಗಾಗಿ ಇಷ್ಟು ಐಟಮನ್ನು ತಗೊಂಡಿದ್ದೇನೆ. ಈಸಿಯಾಗಿ ಮಾಡ್ಬೋದು, 100 ಜನರಿಗೆ ಖಂಡಿತವಾಗ್ಲೂ ಕಣ್ಣು ಮುಚ್ಕೊಂಡ್ಬಿಟ್ಟು ಬಡಿಸ್ಕೊಳ್ಬೋದು. ಓಕೆ, ನೋಡಿ, ಫಸ್ಟ್ ತುಪ್ಪ ತಗೊಂಡಿದ್ದೇನೆ. ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಬೇಕು ಯಾವುದನ್ನು, ಕ್ಯಾಶುವನ್ನು. ಕ್ಯಾಶು ಕರೆಕ್ಟಾಗಿ ಒಂದು ಮುಕ್ಕಾಲು ಫ್ರೈ ಆಗಬೇಕು. ಆಮೇಲೆ ಅದಕ್ಕೆ ಒಣದ್ರಾಕ್ಷಿಯನ್ನು ಹಾಕಬೇಕಾದ್ದು. ಸೊ ಯಾವುದಕ್ಕೆ ಈ ಸೀರೆ ಮಾಡುವಾಗ ಒಂದು ಅಗಾಲದ ಪಾತ್ರೆ ಇದ್ದರೆ ತುಂಬ ಬೆಸ್ಟ್. ಅಂದರೆ ಕ್ವಾಂಟಿಟಿ 100 ಮೆಂಬರ್ಸಿಗೆ ಆಗುವಷ್ಟು ನಾನು ಮಾಡ್ತಾ ಇದ್ದೇನೆ. ಸೊ ಹಾಗಾಗಿ ಸ್ವಲ್ಪ ದೊಡ್ಡ ಪಾತ್ರೆಯನ್ನು ತಗೊಳ್ಳೋದು ಬೆಸ್ಟ್. ನಾನು ಈ ವಿಡಿಯೋವನ್ನು ಯಾಕೆ ಮಾಡಿದ್ದು ಅಂತ ಹೇಳಿದರೆ, ನಾವು ಸಾಧಾರಣ ಸ್ವಲ್ಪ ನಮ್ಮ ಮನೆಯವರಿಗೊಂದು 2-3 ಜನರಿಗೆ ಮಾಡುವಷ್ಟು ಎಲ್ಲರೂ ವಿಡಿಯೋ ಮಾಡ್ತಾರೆ. ಆದರೆ ಒಂದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಆಗುವಾಗ ಆಗುವ ಥರದ ವೀಡಿಯೋಸ್ ಇರೋದು ಕಮ್ಮಿ ಯೂಟ್ಯೂಬಲ್ಲಿ. ಸೊ ತುಂಬ ಹೆಲ್ಪ್ ಆಗ್ತದೆ ಇದು. ಈ ಥರದೊಂದು ವಿಡಿಯೋ ಮಾಡಿದರೆ ತುಂಬ ಹೆಲ್ಪ್ ಆಗ್ತದೆ. ನಮ್ಮ ಮನೆಯಲ್ಲಿ ಒಂದು ಬರ್ತ್ಡೇ ಪಾರ್ಟಿ ಆಗಿರ್ಬೋದು, ಅಲ್ಲದಿದ್ದರೆ ಆ್ಯನಿವರ್ಸರಿ ಆಗಿರ್ಬೋದು, ಹೀಗೆಲ್ಲ ಮಾಡಬೇಕಿದ್ರೆ ನಮಗೆ ಔಟ್ಸೈಡಿಂದ ತಗೊಂಡು ಬರುವಂತಹ ಅವಶ್ಯಕತೆ ಬರುವುದಿಲ್ಲ, ನಮಗೇನೇ ಮಾಡಲಿಕ್ಕೆ ಆಗ್ತದೆ. ಬಟ್ ಇದರ ಕ್ವಾಂಟಿಟಿ ಕರೆಕ್ಟಾಗಿ ಇರಬೇಕು ಮಾತ್ರ. ಹಾಗಾಗಿ ನಾನು ಈ ವಿಡಿಯೋಸನ್ನು ಮಾಡಿದ್ದು ನಿಮಗೆ ಹೆಲ್ಪ್ ಆದೀತು ಅಂತ ಹೇಳ್ಕೊಂಡ್ಬಿಟ್ಟು ನಾನು ಈ ವಿಡಿಯೋವನ್ನು ಅರ್ಜೆಂಟಿನ ಎಡೆಗೆ ಸಹ ಮಾಡ್ಕೊಂಡಿದ್ದೇನೆ. ಅಂದರೆ ಇದು ಬೆಳಿಗ್ಗೆ ಬೇಗ ಎದ್ಕೊಂಡ್ಬಿಟ್ಟು ಮಾಡಿದಂಥ ವೀಡಿಯೋಸ್. ಇದು ಯಾವಾಗ ಮಾಡಿದ್ದು ಅಂತ ಹೇಳಿದರೆ, ನಾಗರ ಪಂಚಮಿಯ ದಿವಸ ನಾವೊಂದು ಲಘು ಉಪಹಾರ ಅಂತೇಳಿ ಕೊಡ್ತೇವೆ. ಹಾಗಾಗಿ ಅವತ್ತು ಮಾಡಿದಂಥ ವೀಡಿಯೋಸನ್ನು ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೇನೆ. ನೋಡಿ, ಒಂದು ಮುಕ್ಕಾಲು ಫ್ರೈ ಆದ ನಂತರ ಇದಕ್ಕೆ ಒಣದ್ರಾಕ್ಷಿಯನ್ನು ಹಾಕಬೇಕು. ಒಣದ್ರಾಕ್ಷಿಯನ್ನು ಒಟ್ಟಿಗೆ ಹಾಕಿದರೆ ಅದು ಗೊತ್ತುಂಟಲ್ಲ, ಸಾಧಾರಣ ಎಲ್ಲರಿಗೂ ಗೊತ್ತುಂಟು, ಅದು ಬೇಗನೆ ಕರಚಿ ಹೋಗ್ತದೆ. ಸೊ ಹಾಗಾಗಿ ನೋಡ್ಕೊಂಡ್ಬಿಟ್ಟು ಹಾಕಿ. ಓಕೆ, ಇದು ನಾನು 1 ಕೆ ಜಿಗೆ ಇದು ಬೇಕಾಗುವಷ್ಟು ಇದು ಕ್ವಾಂಟಿಟಿಯನ್ನು ತಗೊಂಡಿದ್ದೇನೆ, ನಮ್ಮ ಕ್ಯಾಶು ಮತ್ತು ಒಣದ್ರಾಕ್ಷಿಯನ್ನು. ಇದನ್ನು ಚೆನ್ನಾಗಿ ಹದ ಬರುವ ತನಕ ಫ್ರೈ ಮಾಡ್ಕೊಂಡ್ಬಿಟ್ಟು ತೆಗಿಬೇಕು. ನೆಕ್ಸ್ಟ್ ಇದೇ ತುಪ್ಪದಲ್ಲಿ ನಾವು ಇದನ್ನು ರವೆ ಸಜ್ಜಿಗೆಯನ್ನು ಸಹ ಫ್ರೈ ಮಾಡಿಕೊಳ್ಬೇಕಾದ್ದು. ಓಕೆ, ಕರೆಕ್ಟಾಗಿ ಇದು ಸೀರೆ ಮಾಡುವಾಗ ಅದರ ಮೆಥಡ್ ಮಾತ್ರ ಕರೆಕ್ಟಾಗಿರಬೇಕಾಗ್ತದೆ. ಯಾಕೆಂತ ಹೇಳಿದರೆ ಸ್ವಲ್ಪ ಆಚೆ ಈಚೆ ಆದ್ರೂ ಸಹ ಸೀರೆ ಹೋಗಿ ಸಜ್ಜಿಗೆ ಆಗುವಂತಹ ಚಾನ್ಸ್ ಜಾಸ್ತಿ ಇರ್ತದೆ. ನನಗಂತೂ ತುಂಬ ಟೆನ್ಷನ್ ಇತ್ತು ಇದನ್ನು ಮಾಡುವಾಗ. ನೋಡಿ, ಇದೇ ತುಪ್ಪದಲ್ಲಿ ಹುರಿದುಕೊಂಡ್ರೆ ಆಯಿತು.
ರವೆ ಸಜ್ಜಿಗೆಯನ್ನು ಇದರಲ್ಲೇ ಫ್ರೈ ಮಾಡಿಕೊಂಡ್ರೆ ಆಯಿತು. ಇದನ್ನು ಫ್ರೈ ಮಾಡುವಾಗ ನಾವು ಜಾಗೃತೆ ವಹಿಸಬೇಕಾದಂತಹ ಒಂದು ವಿಷಯ ಏನು ಅಂತ ಹೇಳಿದರೆ, ಇದು ತುಂಬ ಡಾರ್ಕ್ ಕಲರ್ ಆಗುವ ತನಕ ನಾವು ಇದನ್ನು ಫ್ರೈ ಮಾಡಬಾರ್ದು. ನಮಗೊಂದು ಹದಕ್ಕೆ ಗೊತ್ತ ಮಾತ್ರ ಈ 1 kg ಅಂತ ಹೇಳಿದರೆ ಉಂಟಲ್ಲ, ಸರ್ವೇ ಸಾಮಾನ್ಯ ಏನಲ್ಲ, ತುಂಬ ಹೊತ್ತು ಫ್ರೈ ಮಾಡಬೇಕಾಗ್ತದೆ ನಮಗೆ. ಅಂದರೆ ಈ ಸಜ್ಜೆ ಇದು ಸೀರಾ ಮಾಡಲಿಕ್ಕೆ ನಮಗೆ ಕ್ಷಮೆ ಅಂತೂ ಬಹಳಷ್ಟು ಬೇಕಾಗ್ತದೆ. ಇದನ್ನು ಫ್ರೈ ಮಾಡಿ ತೆಗೀಲಿಕ್ಕೇ ತುಂಬ ಟೈಮ್ ತಗೊಳ್ತದೆ. ಸೊ ಅಂದರೆ ತುಂಬ ಕೈಯೆಲ್ಲ ಒಳ್ಳೆ ನೋವುಂಟು ನನಗೆ. ಯಾಕೆಂತೇಳಿದರೆ ಅಷ್ಟು ಕೆಲಸ ಉಂಟು, ಅಷ್ಟು ಸುಲಭವಾಗಿ ಮಾಡುವಂಥ ಕೆಲಸ ಅಲ್ಲ ಇದು. ಕಾಣುವಾಗ ಸಿಂಪಲ್ಲಾಗಿ ಕಾಣ್ತಾ ಉಂಟು ಫ್ರೈ ಮಾಡೋದು ಅಂತ ಹೇಳಿದರೆ. ಅಂದರೆ ಸೂಕ್ಷ್ಮತೆ ಬೇಕಾಗ್ತದೆ ನಮಗೆ. ಅದು ಕೈಯಾಡಿಸ್ತಾ ಇರಬೇಕಾಗ್ತದೆ, ಅದರ ಬ್ರೌನ್ ಕಲರಿಗೆಲ್ಲ ಬರಬಾರ್ದು. ಯಾಕೆಂತ ಹೇಳಿದರೆ ನಮಗೆ ಪರ್ಫೆಕ್ಟಾಗಿ ಸೀರದ ರೂಪದಲ್ಲೇ ಬರಬೇಕು. ಹಾಗಾಗಿ ಅಷ್ಟು ಏನು ಅಂತ ಹೇಳೋದು, ಕಾನ್ಸಂಟ್ರೇಷನ್ ಇಟ್ಕೊಂಡ್ಬಿಟ್ಟು ಮಾಡ್ತಾ ಇದ್ದೇನೆ ನಾನು. ತುಂಬ ಭಯ ಆಗ್ತದೆ ನನಗೆ. ಯಾಕೆಂತ ಹೇಳಿದರೆ ಸ್ವಲ್ಪ ತಪ್ಪಿದ್ರೂ ಸಹ ಏನಾಗ್ತದೆ ಅಂತ ಹೇಳಿದರೆ ನಾವು ಮಾಡಿದೆಲ್ಲ ವ್ಯರ್ಥ ಆಗ್ತದೆ. ನಾವು ಅಷ್ಟು ಕಷ್ಟಪಟ್ಟು ಮಾಡುವಾಗ ಅದಕ್ಕೊಂದು ಒಳ್ಳೆಯ ಒಂದು ಪ್ರತಿಫಲ ಸಿಗಬೇಕಲ್ವ. ಸೊ ಹಾಗಾಗಿ ತುಂಬ ಕಷ್ಟಪಟ್ಟು ಒಳ್ಳೆಯ ಭಯಭಕ್ತಿಯಿಂದ ಮಾಡ್ತಾ ಇದ್ದೇವೆ. ನೋಡಿ, ಇದು ರೆಡಿ ಆಯಿತು. ಇನ್ನು 1 kg ರವೆ ಸಜ್ಜಿಗೆಗೆ 2.5 ಲೀಟರ್ನಷ್ಟು ನೀರು ಹಾಕಿಕೊಳ್ಬೇಕು. ಓಕೆ, ನೀರು ಹಾಕಿದ ನಂತರ ಇದೇ ನೀರಿಗೆ ನಾವು ಫುಡ್ ಕಲರನ್ನು ಸಹ, ಸಾರಿ ಫುಡ್ ಕಲರಲ್ಲ, ಫುಡ್ ಕಲರ್ ಹೇಗೂ ಹಾಕಬೇಕು, ಅದೇ ರೀತಿಯಾಗಿ ಪೈನಾಪಲ್ ಎಸೆನ್ಸ್ ಉಂಟಲ್ಲ ಅದನ್ನು ಸಹ ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ಇದನ್ನು ಕುದೀಲಿಕ್ಕೆ ಬಿಡಬೇಕು ನಾವು. ಹಾಗೆ ತುಂಬ ಚೆನ್ನಾಗಿ ಕುದಿಬೇಕು, ಆಯಿತಾ? ತುಂಬ ಚೆನ್ನಾಗಿ ಕುದಿಬೇಕು. ನೀರೆಲ್ಲ ಕುದಿದಾದ ನಂತರ ಇದಕ್ಕೆ ನಾವು ಹುರಿದಿಟ್ಕೊಂಡಂತಹ ರವೆ ಸಜ್ಜಿಗೆಯನ್ನು ಸ್ವಲ್ಪ ಸ್ವಲ್ಪ ಹಾಕಬೇಕು. ನನ್ನ ತಂಗಿ ಬಂದಿದ್ಲು, ನಾನು ಸಾಧಾರಣ ನಿಮಗೆ ವಿಡಿಯೋ ತೋರಿಸ್ತೇನೆ ಅವಳದ್ದು, ಚೈತ್ರ ಅಂತ ಹೇಳಿ. ಸೊ ಅವಳು ನನಗೆ ಫುಲ್ ಸಪೋರ್ಟ್ ಮಾಡೋದು ಅವಳು. ನಾನು ಅಂದರೆ ಈ ಬೆಳಗಿನ ಹೊತ್ತಲ್ಲೂ ಸಹ ಅವಳೇ ಹೇಳಿದ್ದು, ಇದನ್ನೊಂದು ವಿಡಿಯೋ ಮಾಡಿ ಅಕ್ಕ, ಎಲ್ಲರಿಗೊಂದು ಹೆಲ್ಪ್ ಆದೀತು ಹೇಳಿ. ಸೊ ನೋಡಿ, ಇದನ್ನು ಅವಳು ಅಷ್ಟು ಸೂಕ್ಷ್ಮವಾಗಿ ಈ ನೀರಿಗೆ, ಕುದಿಯುವ ನೀರಿಗೆ ರವೆ ಸಜ್ಜಿಗೆಯನ್ನು ಹಾಕಿದ್ದಾಳೆ. ಸ್ವಲ್ಪ ಸ್ವಲ್ಪನೇ ಹಾಕಿದ್ದು. ನಾನು ಹೇಳಿದೆ ಸ್ವಲ್ಪ ಜಾಸ್ತಿ ಹಾಕು, ಏನಾಗಲಿಕ್ಕಿಲ್ಲ, ನಾನು ಕೈ ಆಡಿಸ್ತಾ ಇದ್ದೇನಲ್ಲ ಅಂತ. ಬಟ್ ಅವಳಿಗೆ ನನ್ನ ಮುಖದಲ್ಲಿ ಕಾಣುವಂಥ ಭಯ ಒಂಥರ ಅವಳಿಗೆ ಟೆನ್ಷನ್ ಆಗ್ತಿತ್ತು. ಅದಕ್ಕೋಸ್ಕರ ಅವಳು ಯಾವುದೇ ರೀತಿ ಹೆದರಿಕೆ ಬೇಡ, ಅದು ಗಂಟು ಬಿದ್ದರೆ ಮಾತ್ರ ಫೇಲ್ ಆಗುವಂಥದ್ದು. ಸೊ ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ತೇನೆ, ನೀವು ಮೆಲಾನೆ ಅದನ್ನು ತಿರುಗಿಸ್ತಾ ಇರಿ ಅಂತ ಹೇಳಿದ್ಲು. ಇಷ್ಟು ಸ್ಲೋ ಆಗಿ ಹಾಕಬೇಕು ಅಂತಿಲ್ಲ, ಸ್ವಲ್ಪ ಜಾಸ್ತಿನೇ ಹಾಕ್ಬೋದಿತ್ತು. ಬಟ್ ಅಂದರೆ ಅವಳಿಗೂ ಸಹ ಒಂದು, ನಾವು ಇದು ಎಷ್ಟು ಅಂದರೆ 100 ಜನರಿಗೆ ಫಸ್ಟ್ ಟೈಮ್ ಮಾಡೋದಲ್ವ, ಸೊ ಹಾಗಾಗಿ ಚೆನ್ನಾಗಿ ಬರಬೇಕು ಅನ್ನೋ ಉದ್ದೇಶದಿಂದ ಸ್ವಲ್ಪ ಸ್ವಲ್ಪನೇ ಹಾಕಿದ್ಲು. ಆ ಹಾಕಿದ ಕಾರಣ ತುಂಬ ಬಿಡಿ ಬಿಡಿಯಾಗಿತ್ತು ಸೀರಂತೂ ಎಲ್ಲ ಅಷ್ಟು ನೀಟಾಗಿ. ಇಲ್ಲದಿದ್ದರೆ ನೀರಿಗೆ ಹಾಕಿದ ತಕ್ಷಣ ಗಟ್ಟಿಯಾಗ್ತದೆ.
ಸೊ ಅದಕ್ಕೆ ಬಿಡಲಿಲ್ಲ ನಾವು, ಅದಕ್ಕೆ ಒಂದು ಚಾನ್ಸೇ ಕೊಡಲಿಲ್ಲ. ಸ್ವಲ್ಪ ಸ್ವಲ್ಪನೇ ಹಾಕಿ ಈ ಥರ ಮಿಕ್ಸ್ ಮಾಡ್ತಾ ಇದ್ದೆ. ತುಂಬ ಚೆನ್ನಾಗಿ ಬಂದಿದೆ, ನನಗಂತೂ ತುಂಬ ಖುಷಿಯಾಗಿತ್ತು. ಇದನ್ನು ಹಾಕುವಾಗಲೂ ಅವಳು ಅಂದರೆ ಚೈತ್ರ ನನ್ನ ತಂಗಿದ್ದಾಳಲ್ಲ, ಅವಳು ಹೇಳ್ತಾ ಇದ್ಲು, ಅಕ್ಕ ಟೆನ್ಷನ್ ಮಾಡಬೇಡಿ, ತುಂಬ ಕೂಲಾಗಿರಿ, ಚೆನ್ನಾಗಿ ಬರ್ತದೆ, ಹೆದರಬೇಡಿ ಅಂತೇಳಿ. ನೋಡಿ, ಎಲ್ಲ ಸಜ್ಜಿಗೆ ಹಾಕಿ ಆಯಿತು. ಇನ್ನೂ ಕೆಲಸ ಏನು ಅಂತೇಳಿದರೆ, ಇದನ್ನು ಬಿಟ್ಟು ಎಲ್ಲಿಗೆ ಹೋಗಲಿಕ್ಕಿಲ್ಲ, ಅಂದು ಅಲ್ಲಾಡಿಸ್ತಾ ಇರಬೇಕು ಇದನ್ನು. ಓಕೆ, ಮಿಕ್ಸ್ ಮಾಡ್ತಾ ಇರಬೇಕು, ತಳ ಹಿಡಿಬಾರ್ದು, ಲೋ ಫ್ಲೇಮಲ್ಲಿ ಇಡಬೇಕಾಯ್ತಾ. ನೀರು ಕುದಿದಾದ ನಂತರ ನಾವು ರವೆ ಸಜ್ಜಿಗೆಯನ್ನು ಹಾಕ್ತೇವಲ್ವ ಸ್ವಲ್ಪ ಸ್ವಲ್ಪ ಆಗಿ, ಆವಾಗ ಲೋ ಫ್ಲೇಮಲ್ಲಿಟ್ಟು ಹಾಕಬೇಕಾಗ್ತದೆ. ಒಬ್ಬರು ಕೈ ಆಡಿಸ್ತಿರಬೇಕು, ಇನ್ನೊಬ್ಬರು ಸಜ್ಜಿಗೆಯನ್ನು ಹಾಕ್ತಾ ಇರಬೇಕು. ಓಕೆ, ಅದನ್ನು ನೆನಪಿಟ್ಟುಕೊಳ್ಳಿ. ಹಾಗೆ ಮಾಡಿದರೆ ತುಂಬ ಪರ್ಫೆಕ್ಟಾಗಿ ಚೆನ್ನಾಗಿ ಬರ್ತದೆ. ಸೊ ನೋಡಿ, ನಾನು ಈ ವಿಡಿಯೋವನ್ನು ಹಾಗೆ ತೆಗೆದಿಟ್ಟಿದ್ದೆ, ಇದನ್ನೊಂದು ಹಾಕುವ ಅಂತೇಳಿ. ಇದು ಖಂಡಿತವಾಗ್ಲೂ ನಿಮಗೆ ಹೆಲ್ಪ್ ಆದೀತು. ಅಂದರೆ 100 ಜನರಿಗೆ ಬೇಕಾಗುವಂತಹ ಸೀರಾ. ಓಕೆ, ನಾನಂತೂ ತುಂಬ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ದೇನೆ, 100 ಮೆಂಬರ್ಸ್ ಸೀರಾವನ್ನು ಹೇಗೆ ಮಾಡೋದು ಅಂತೇಳಿ. ಅಂದರೆ ನಮಗೆ ಸ್ವಲ್ಪ ಮಾಡಿ ಅಭ್ಯಾಸ, ತುಂಬ ಜಾಸ್ತಿ ಮಾಡಿ ಅಭ್ಯಾಸ ಇಲ್ಲಲ್ಲ, ಹಾಗಾಗಿ ತುಂಬ ಸರ್ಚ್ ಮಾಡಿದ್ದೇನೆ. ಅಷ್ಟೊಂದು ಎರಡು ಮೂರೇನೋ ವೀಡಿಯೋ ಸಿಕ್ಕಿತ್ತು, ಅದರಲ್ಲೂ ತುಂಬ ನೋಡಿದ್ದೇನೆ. ನೋಡಿ, ಓಕೆ, ಅದು ಬಿಡುವ. ಇನ್ನು ಒಂದು ಮುಕ್ಕಾಲು ಕೆಲಸ ಆಯಿತು ಅಂತ ಆಗುವಾಗ ಅದಕ್ಕೆ ಸಕ್ಕರೆಯನ್ನು ಹಾಕಬೇಕು. ಓಕೆ, ಸಕ್ಕರೆ ಒಮ್ಮೆಲೆ ಹಾಕಿ ಬಿಡೋದಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕಿ, ಆವಾಗ ಅದು ಕರೆಕ್ಟಾಗಿ ಏನು ಕರಗ್ತದೆ. ಓಕೆ, ನೋಡಿ, ಇನ್ನು ಈ ಸಕ್ಕರೆಯಲ್ಲೇ ಅದು ಕರೆಕ್ಟ್ ಆಗಬೇಕು. ಮತ್ತು ತುಪ್ಪವನ್ನು ಸಹ ಸ್ವಲ್ಪ ಹಾಕಬೇಕು. ನಾನು ಎಕ್ಸ್ಪೆಕ್ಟ್ ಮಾಡಿದಷ್ಟು ತುಪ್ಪ ಬೇಕಾಗಿ ಬರಲಿಲ್ಲ. ಅರ್ಧ ಲೀಟರ್ ತಗೊಂಡಿದ್ದೇನೆ, ಬಟ್ ಅದರಲ್ಲಿ ಅರ್ಧ ಹಾಗೇನೇ ಇತ್ತು. ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಮಿಕ್ಸ್ ಮಾಡಿದ್ದೇನೆ ನಾನು ಇದು ಕ್ಯಾಶುವನ್ನು ಫ್ರೈ ಮಾಡುವಾಗ. ಸೊ ಹಾಗೆ ಮಾಡ್ಬೋದು, 50% ತುಪ್ಪ, 50% ಎಣ್ಣೆಯನ್ನು ಯೂಸ್ ಮಾಡ್ಕೊಳ್ಬೋದು. ತೆಂಗಿನೆಣ್ಣೆ ತುಂಬ ಪ್ಯೂರ್ ಆಗಿರುವ ಕಾರಣ ಅದನ್ನು ಯೂಸ್ ಮಾಡಿದ್ದೇನೆ ನಾನು. ನೋಡಿ, ಇವಾಗೊಂದು ಸೆಟ್ಟಾಗಿ ಬಂದಿದೆ, ಕರೆಕ್ಟಾಗಿದೆ. ಆಯಿತು, ಒಂದಿಷ್ಟು ಗಂಟು ಬೀಳಲಿಲ್ಲ, ತುಂಬ ಚೆನ್ನಾಗಿದೆ. ಏನೋ ಆ ದೇವರ ದಯೆಯಿಂದ ನಾನು ಅಷ್ಟು ಪ್ರಾರ್ಥನೆ ಮಾಡಿಕೊಂಡಿದ್ದೇನೆ ಫಸ್ಟ್ ಶುರು ಮಾಡುವಾಗಲೇ. ನಾನು ಇದನ್ನು ಸೀರಾ ಮಾಡೋದು ಅಂತ ಡಿಸೈಡ್ ಮಾಡಿದ ಅಲ್ಲಿಂದಲೇ ನನಗೆ ಟೆನ್ಷನ್ ಶುರು, ಹೇಗೆಪ್ಪ ಅಂದರೆ ಮಾಡಬೇಕು ಅಂತ ಒಳ್ಳೆ ಆಸೆ ಇತ್ತು. ಕರೆಕ್ಟ್ ಆದೀತು. ಒಂದು 10 ಜನರಿಗೆ ನಾವು ಕೊಡುವಂಥ ಫುಡ್ ಅಲ್ವಾ, ತುಂಬ ಚೆನ್ನಾಗಿರಬೇಕಲ್ವ. ಸೊ ಹಾಗಾಗಿ ತುಂಬ ಪ್ರಾರ್ಥಿಸಿದ್ದೇನೆ. ಆ ದೇವರ ದಯೆಯಿಂದ ಯಾವುದೇ ಫೇಲ್ ಆಗಲಿಲ್ಲ, ತುಂಬ ಚೆನ್ನಾಗಿ ಸೀರಾ ಬಂದಿದೆ. ಹಾಗಾಗಿ ಇದನ್ನು ನಾನು ಅಂದರೆ ಕರೆಕ್ಟಾದರೆ ಮಾತ್ರ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದು ಅಂತ ತಂಗಿಯಲ್ಲಿ ಫಸ್ಟಿಗೇ ಹೇಳಿದ್ದೆ ನಾನು. ಸೊ ಹಾಗಾಗಿ ಇವತ್ತು ನಾನು ಈ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೇನೆ. ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಸೀರಾ ರೆಡಿಯಾಗಿದೆ. ನೋಡಿ, ಇದು ತಂಗಿ ಇವಾಗ ಮಿಕ್ಸ್ ಮಾಡ್ತಿದ್ದಾಳೆ. ನನಗೆ ತುಂಬ ಕೈ ಸುಸ್ತಾಗಿತ್ತು, ಅಂದರೆ ಕ್ಷಮೆ ಬೇಕು. ಅವಳು ಫಸ್ಟಿಗೆ ಹೇಳಿದ್ದಾಳೆ ಕ್ಷಮೆ ಬೇಕು ಹೇಳಿ. ನೋಡಿ, ಎಲ್ಲ ರೆಡಿ ಆಯಿತು. ಇವಾಗ ದ್ರಾಕ್ಷಿ, ಕ್ಯಾಶುವನ್ನು ಹಾಕಿ ಸೆಟ್.